ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa Vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಹೊಸ ವರುಷ, ಅಫಿಷಿಯಲ್ ನ್ಯೂ ಇಯರ್. ಅದಕ್ಕೆ ಇದು ಆ್ಯಕ್ಚುಲಿ ನ್ಯೂ ಇಯರ್ ಅಂತಂದ್ರೆ ಕ್ಯಾಲೆಂಡರ್ ಚೇಂಜ್ ಮಾಡ್ತೀವಿ. ಆದ್ರೆ ದಿನನಿತ್ಯ ನಾವು ಡೇಟ್ ನೋಡೋದನ್ರಿ, ಮಂತ್ ಫಾಲೋ ಮಾಡೋದನ್ರಿ, ಅಫಿಷಿಯಲ್ ಆಗಿ ಇದನ್ನು ಫಾಲೋ ಮಾಡ್ತೀವಿ. ಆದ್ರೆ ನಾವು ಯಾವ್ದು ಪೂಜಾ ಪುನಸ್ಕಾರ, ದೇವರು ಎಲ್ಲದಕ್ಕೂ, ಒಂದು ಲಗ್ನ, ಮುಂಜ್ವಿ, ಒಂದು ಮನೆ ಓಪ್ನಿಂಗು, ಅದಕ್ಕೆ ಎಲ್ಲದಕ್ಕೂ ಇದು ಯಾವುದು ನಮಗೆ ಅಫಿಷಿಯಲ್ ಕ್ಯಾಲೆಂಡರ್ ಯೂಸ್ ಆಗಂಗಿಲ್ಲ, ನಮ್ಮ ಪಂಚಾಂಗನೇ ಯೂಸ್ ಆಗ್ತದೆ, ಹೌದಿಲ್ರಿ? ಆದ್ರೆ ಅದು ನಮ್ಮದು ಯುಗಾದಿಯಿಂದ ಹೊಸ ವರುಷ. ಇದನ್ನು ಮಾತ್ರ ಆಫಿಷಿಯಲ್ ನ್ಯೂ ಇಯರ್ ನಾವು ಹೊಸ ಕ್ಯಾಲೆಂಡರನ್ನು ಹಾಕ್ತೀವಿ, ಹೊಸ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಆದ್ರೆ ಅನ್ಕೋತೀವಿ, ಈ ಹೊಸ ವರ್ಷದಲ್ಲಿ ನಾನು ಹೆಂಗಿರಬೇಕು ಅಂಥೇಳಿ ಎಲ್ಲರ ಮನಸ್ಸಿನೊಳಗೂ ಇರ್ತದೆ. ಮತ್ತು ಲಾಸ್ಟ್ ಇಯರ್ ಎಷ್ಟೋ ಖುಷಿಯ ಸಂಗತಿಗಳು ನಡೆದು ಹೋಗಿರ್ತಾವ, ದುಃಖದ ಸಂಗತಿಗಳು ನಡೆದು ಹೋಗಿರ್ತಾವ, ಮನಸ್ಸಿಗೆ ನೋವಾಗಿರ್ತದ. ಮತ್ತು ನಮ್ಮಿಂದ ಇನ್ನೊಬ್ಬರಿಗೂ ಖುಷಿಯಾಗಿರ್ತದ, ನಮ್ಮಿಂದ ನಮಗೆ ಗೊತ್ತಿರ್ಲಾರ್ದೆ ಇನ್ನೊಬ್ಬರಿಗೂ ದುಃಖನೂ ಆಗಿರ್ತದೆ. ಅದನ್ನು ಈ ಹೊಸ ವರ್ಷಕ್ಕೆ ನಾವು ಕಾಲಿಡುವುದಕ್ಕಿಂತ ಮುಂಚೆ ಒಂದು ಸಾರಿ ನಾವು ಹಿಂದೆ ಹೊರಳಿ ನೋಡಿದಾಗ ಫಸ್ಟ್ ಏನು ನೋಡ್ಬೇಕು ನಾವು ಅಂತಂದ್ರೆ, ನಾವು ನಮ್ಮಿಂದ ಇನ್ನೊಬ್ಬರಿಗೆ ಕೆಟ್ಟದ್ದಾಗಿದೆಯಾ ಅಂತ ಒಂದು ಪ್ರಶ್ನೆಯನ್ನು ಕೇಳಿಕೊಂಡು ನೆನಪು ಮಾಡ್ಕೋಬೇಕ್ರಿ. ಲಾಸ್ಟ್ 1 ಜೂನಿಂದ ಈ ಡಿಸೆಂಬರ್ವರೆಗೂ ಅದು ನೆಕ್ಸ್ಟ್ ಇಯರ್ ನನ್ನಿಂದ ಆಗಲೇಬಾರ್ದು ಅಂತ ನಮ್ಮ ಮೈಂಡೊಳಗೆ ಇಟ್ಕೊಂಡು ನಾವು ನಮಗೆ ಯಾರಾದರೂ ದುಃಖವನ್ನು ಕೊಟ್ರ ಅನ್ನೋದು ಸೆಕೆಂಡಾಗಿ ನೋಡಬೇಕು. ಅಂದ್ರೆ ದುಃಖ ಕೊಟ್ಟವ್ರನ್ನೂ ನಾವು ಭಾಳ ನೆನಪಿಟ್ಕೋಬೇಕ್ರಿ. ಯಾಕೆ ಅಂತಂದ್ರೆ ನಾವು ಅವರಿಂದ ಹೊಸ ಪಾಠ ಕಲ್ತಿರ್ತೀವಿ, ಅವರು ನಮಗೆ ಹೊಸ ಜಗತ್ತನ್ನು ನಮಗೆ ಗೊತ್ತಿರಂಗಿಲ್ರಿ. ಇಂಥ ಜನರು ಇರ್ತಾರಂತ ಏಕೋ ಭಾವನೆಯಿಂದ ಎಲ್ಲರೂ ಒಳ್ಳೆಯವರು ಅನ್ನೋ ಒಂದು ಭಾವನೆಯಲ್ಲಿ ನಾವಿರ್ತೀವಿ. ಅಂಥದ್ರೊಳಗೆ ಅವರು ನಮಗೆ ಇಂಥವರು ಇದ್ದಾರ, ಹುಷಾರಾಗಿರ್ರಿ ಅಂತ ಹೊಸ ಒಂದು ನಮಗೆ ಮಾರ್ಗವನ್ನು, ಹೊಸದೊಂದು ಆಲೋಚನೆಯನ್ನು, ಅಂದ್ರೆ ನಾವು ಮುಂದೆ ಹುಷಾರಾಗಿರ್ಬೇಕು, ಯಾರನ್ನೂ ಅಷ್ಟು ನಂಬಬಾರ್ದು ಒಮ್ಮೆಲೆ ಅನ್ನೋದನ್ನು ಹೊಸ ಪಾಠ ಕಲಿಸಿರ್ತಾರೆ. ಆ ಪಾಠ ಲೈಫ್ ಲಾಂಗ್ ನಾವು ನೆನಪಿಟ್ಟುಕೊಂಡಿರ್ತೀವಿ. ಅವರು ನಮ್ಗೆ ರಿಯಲ್ ವೆಲ್ ವಿಷರ್ಸೆ. ಅದ್ರ ಜೊತೆ ಜೊತೆಗೆ ನಮಗೆ ಸಮಯಕ್ಕಾದ ಫ್ರೆಂಡ್ಶಿಪ್ ಅನ್ರಿ, ನಮಗೆ ಏನೋ ಬೇಕಾಗಿರ್ತದ ಆ ಸಮಯದೊಳಗೆ ಸಮಯಕ್ಕಾದವರನ್ನು ಎಂದಿಗೂ ಜೀವನ ಪರ್ಯಂತ ಮರಿಬಾರ್ದು ಅಂತ ಹೇಳ್ತಾ, ಮತ್ತು ಇನ್ನೊಂದಿಷ್ಟು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಈಗೇನು ಮಾಡ್ಲಿಕತ್ತೀರಿ ಅಂತೀರೇನ್ರಿ? ಹೊಸ ವರ್ಷ ನಾನು ಶೇಂಗಾ ಹೋಳ್ಗೆ ಮಾಡ್ಲಿಕತ್ತೀನಿ ನೋಡ್ರಿ, ಒಂದು ಹೆಲ್ದಿ ಡಿಶ್. ನಾನು ಒಂದಿಷ್ಟು ಈಗ ಎಳ್ಳು ಹುರ್ಕೊಳಿಕತ್ತೀನಿ ರೀ. ಫಸ್ಟ್ ಒಂದಿಷ್ಟು ಎಳ್ಳು, ಒಂದಿಷ್ಟು ಶೇಂಗಾ ಹುರಿದು ಇಟ್ಕೋತೀನಿ. ಎರಡು ಶೇಂಗಾ ಅಂದರೆ 2 ಬೌಲ್ ಶೇಂಗಾ, ಒಂದು ಎಳ್ಳು. ಎಷ್ಟು ಶೇಂಗಾ ತೊಗೊಂಡಿರ್ತೀವೋ ಅಷ್ಟ ಬೆಲ್ಲ ಆ್ಯಡ್ ಮಾಡಿ ಮಿಕ್ಸಿ ಮಾಡಿಕೊಂಡು ಚೆಂದಾಗಿ ಹುದು ಮಾಡಿ ಇಟ್ಕೋತೀನಿ ರೀ. ಮತ್ತು ಹಂಗೆ ಹಿಟ್ಟು ಕೂಡ ರೀ. ಹಿಟ್ಟು ಹೆಂಗೆ ನಾದ್ಕೋತೀನಿ ಅಂದ್ರೆ, ಎರಡು ಗೋಧಿ ಹಿಟ್ಟು, ಒಂದು ಬೌಲ್ ರವೆ, 2 ಬೌಲು ಗೋಧಿ ಹಿಟ್ಟು, 1 ಬೌಲ್ ಚರೋಟಿ ರವೆ ಹಾಕಿ ಇಟ್ಕೊಂಡಿನಿ. ಈಗೇನದ ನಿಮಗೆಲ್ಲ ಗೊತ್ತದ, ನಾವು ಏನೇ ಅಡುಗೆ ಸ್ಟಾರ್ಟ್ ಮಾಡಬೇಕಾದ್ರೂ ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಸ್ಟಾರ್ಟ್ ಮಾಡ್ತೀವಿ. ಹಾಗೇನೆ ಈಗ ನಾನು ಸ್ವಲ್ಪ ಹಸಿ ಎಣ್ಣೆ ರೀ, ಬಿಸಿದೇನಲ್ಲ, ಹಸಿ ಎಣ್ಣೆ 2-3 ಸ್ಪೂನು ಎಣ್ಣೆ ಹಾಕಿ ರವೆ ಮತ್ತು ಚರೋಟಿ ರವೆ ಹಾಕೀನಿ, ಒಂದು ಎರಡು ಗೋಧಿ ಹಿಟ್ಟು. ಇದಕ್ಕೆ ನಾನು ಮೈದಾ ಹಿಟ್ಟು ಯೂಸ್ ಮಾಡಂಗಿಲ್ಲ. ಈಗ ಚಪಾತಿ ಹಿಟ್ಟು ಹೆಂಗೆ ನಾದ್ಕೋತೀವಲ್ಲ ಹಂಗೆ ಹಿಟ್ಟು ನಾದಿ ಇಟ್ಕೋತೀನಿ ರೀ. ಇದಕ್ಕೆ ತಣ್ಣೀರೇ ಯೂಸ್ ಮಾಡೋದು ನೋಡ್ರಿ, ಬಿಸಿನೀರೇನು ಯೂಸ್ ಮಾಡೋ ಹಂಗಿಲ್ಲ, ತಣ್ಣೀರೇ. ಆದ್ರೆ 2-3 ಸ್ಪೂನು ಎಣ್ಣೆ ಹಾಕೀನಿ, ಯಾಕಂದ್ರೆ ಭಾಳ ಟೇಸ್ಟ್ ಆಗ್ತಾವ್ರಿ ಹೋಳ್ಗೆ. ಅಂದ್ರೆ ಹೆಂಗಿರಬೇಕು ಅಂತಂದ್ರೆ, ನಾವು ಮುರಿದ್ರೆ ಚೆಂದಾಗಿ ಮುರಿದು ಬಿಡ್ಬೇಕ್ರಿ, ಅದು ಜಗ್ಗುದಾಗಬಾರ್ದ್ರಿ. ಅದಕ್ಕೆ ಅದೇ ಥರ ಹೋಳ್ಗಿನ ನಾನು ನಿಮ್ಗೆ ರೆಡಿ ಮಾಡಿ ತೋರಿಸ್ಲಿಕತ್ತೀನಿ ನೋಡ್ರಿ. ಎರಡು ಶೇಂಗಾ, ಒಂದು ಎಳ್ಳು, ಎರಡು ಬೆಲ್ಲ ಅಳತಿರಿ ಹಾಕ್ಕೊಂಡು ಮಿಕ್ಸಿ ಮಾಡಿ ಇಟ್ಕೊಂಡಿನಿ. ಅದಕ್ಕೆ ಸ್ವಲ್ಪ ಅಂದ್ರೆ ಸ್ವಲ್ಪ ಒಂದು ಗಿರ್ದ ಗ್ಲಾಸು ಸ್ವಲ್ಪ ಬಿಸಿ ನೀರು ರೀ, ಕುದಿಯುವ ನೀರನ್ನು ಹಾಕ್ಕೊಂಡು ಚೆಂದಾಗಿ ಅಷ್ಟು ಕೂಡ ಕಲಿಸ್ಕೊಳ್ಳೋದು ನೋಡ್ರಿ. ಹೆಂಗೆ ಕಲಿಸ್ಕೋಬೇಕು ಅಂತಂದ್ರೆ, ಇದು ಬಿಸಿ ನೀರು ಯಾಕೆ ಹಾಕಿದೆ ಅದನ್ನು ಹೇಳ್ತೀನಿ ರೀ. ಫಸ್ಟ್ ಈ ಎಳ್ಳು ಮತ್ತು ಶೇಂಗಾದ್ದು ಎಣ್ಣೆ ಬಿಡ್ಬೇಕ್ರಿ ಕೈಯೊಳಗೆ, ಅಂದ್ರೆ ಹೋಳ್ಗೆ ಭಾಳ ಟೇಸ್ಟ್ ಆಗ್ತಾವ್ರಿ. ನಾವು ಹಂಗೆ ಇದು ಮಾಡಿ ಉರುಳಿ ಮಾಡಿ ಮಾಡಿಬಿಟ್ರೆ ಚಂದಾಗಂಗಿಲ್ಲ ರೀ. ಉಂಡೆ ಮಾಡಿ ಮಾಡಿದ್ರೆ ಅವನ್ನ ಚಂದಾಗಿ ಕಲಿಸ್ಬೇಕ್ರಿ. ಅದರಿಂದ ಎಣ್ಣೆ ನೋಡ್ರಿ, ಈಗ ಹಿಂಗೆ ಕಲಿಸ್ಲಿಕತ್ತೀನಿಲ್ಲ ಬಿಸಿನೀರು ಹಾಕಿ, ಅದು ಎಣ್ಣೆ ಬಿಡ್ತದ್ರಿ. ಕೈಗೆ ಹತ್ತಿದ್ದು ತೋರಿಸ್ತೀನಿ ನಿಮ್ಗೆ. ಅದು ಕೈಗೆ ಬಹಳ ಚಂದ ಎಣ್ಣೆ ಹತ್ತಿ ಬಿಡ್ತದ್ರಿ ನೋಡ್ರಿ. ಹಿಂಗೆ ಹೆಂಗೆ ಹತ್ತದ ನೋಡ್ರಿ, ಹಿಂಗೆ ಎಣ್ಣೆ ಹತ್ಬೇಕ್ರಿ, ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಮತ್ತು ಇದಕ್ಕೇನದ, ನಾನು ಅಕ್ಕಿ ಹಿಟ್ಟು ಹಚ್ತೀನಿ ನೋಡ್ರಿ. ಅಕ್ಕಿ ಹಿಟ್ಟು ಹಚ್ಚಿ ಮಾಡ್ರಿ, ಗೋಧಿ ಹಿಟ್ಟು ಇದ್ಯಾವುದು ಹಚ್ಚಬೇಡ್ರಿ. ಅಕ್ಕಿ ಹಿಟ್ಟು ಹಚ್ಚಿ ಮಾಡೋದ್ರಿಂದ ಭಾಳ ಚಂದ ಮುರಿತಾವ್ರಿ ಹೋಳ್ಗೆ, ಮಾತ್ರ ಭಾಳ ಸೂಪರ್ ಆಗ್ತಾವ. ಅದಕ್ಕೆ ಈಗ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ್ರಿ. ನಿಮಗೆ ಹೋಳ್ಗೆ ಸ್ಟಾರ್ಟ್ ಮಾಡೋದು ಹೆಂಗೆ ಅಂತಂದ್ರೆ ನೋಡ್ರಿ, ಭಾಳ ಮಂದಿ ನಾವು ಹೋಳ್ಗೆ ನೋಡ್ತೀವಿ, ದಂಡಿ ಎಲ್ಲ ಸುತ್ತಲೂ ಬರೀ ಕಣಕ ಬಂದು ಕೂತಿರ್ತದ್ರಿ, ನಡು ಅಷ್ಟೇ ಹೂರ್ಣ ಇರ್ತದೆ. ನಮಗೆ ಎಲ್ಲ ಕಡೆನೂ ಸೇಮ್ ಈಕ್ವಲ್ ಹೂರ್ಣ ಬಂದು ಕೂಡಬೇಕು ಚಂದಾಗಿ ಅಂತಂದ್ರೆ ಈ ಥರ ಮಾಡ್ಬೇಕ್ರಿ. ಒಂದು ಮುಷ್ಟಿಯಷ್ಟು ನೀವು ಹಿಟ್ಟು ತೊಗೋತಿರಲ್ಲ, ತೊಗೊಂಡು ಒಂದು ಮುಷ್ಟಿಯಷ್ಟು ಅಷ್ಟೇ ಹೂರ್ಣ ತೊಗೋಬೇಕ್ರಿ. ತೊಗೊಂಡು ತುಂಬ್ತೇವಲ್ರಿ, ಮ್ಯಾಲೆ ಒಂದಿಷ್ಟು ಉಳಿದು ಬಿಡ್ತದ ನೋಡ್ರಿ, ಆ ಕಣಕನ ತೆಗೆದು ಬಿಡುದು ನೋಡ್ರಿ. ಅದಕ್ಕೆ ಒಂದು ಮುಷ್ಟಿಕ್ಕಿಂತ ಸ್ವಲ್ಪನೇ ಹಿಟ್ಟು ತಗೊಂಡು, ಅಂದ್ರೆ ಒಂದು ಮುಷ್ಟಿಯಷ್ಟು ಹಿಟ್ಟು ತಗೊಂಡು ಕೂಡಲೇ ಒಂದು ಸ್ವಲ್ಪ ತೆಗೆದಿಟ್ಟು ಒಂದು ಮುಷ್ಟಿಯಷ್ಟು ಹೂರ್ಣ ತಗೊಂಡು ತುಂಬಿ ಹೋಳಿಗೆ ಮಾಡಿಬಿಟ್ರೆ ಎಷ್ಟು ಸೂಪರ್ ಆಗ್ತಾವಂದ್ರಿ ಖರೇನಿ ರೀ. ನೀವು ನೋಡ್ರಿ, ನಮ್ಮ ಹೋಳಿಗೆ ನೋಡಿದ ತಕ್ಷಣ ನಿಮ್ಗೆ ಅನಿಸ್ತದ. ಮತ್ತು ನೀವು ಹ್ಯಾಂಗೆ ಮಾಡ್ತೀರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಈ ಹೊಸ ವರ್ಷಕ್ಕೆ ನಾ ಹೋಳಿಗೆ ಯಾಕೆ ಮಾಡಿದೆ ಅಂದ್ರೆ ಹೆಲ್ದಿ ಡಿಶ್ ರೀ ಇದು, ಆರೋಗ್ಯಕ್ಕೆ ಬಹಳ ಹೇಳಿ ಮಾಡಿಸಿದ್ದು. ಮತ್ತು ನೀವು ಹೋಳಿಗೆ ಮಾಡಲಿಕ್ಕೆ ಒಲ್ಲ ಆತಂದ್ರೆ ನೀವು ಬರೀ 2 ಶೇಂಗಾ, 2 ಬೆಲ್ಲ, 1 ಎಳ್ಳು ಇಷ್ಟು ಹಾಕಿ ಮಿಕ್ಸಿ ಮಾಡಿ ಚೆಂದಾಗಿ ಹುರಿಬೇಕ್ರೆ. ಮತ್ತು ಎಳ್ಳು ಶೇಂಗಾ ಮಿಕ್ಸಿ ಮಾಡಿ ಉಂಡೆ ಕಟ್ಟಿ ದಿನ ಒಂದೇ ಒಂದು ಉಂಡೆ ತಿಂದ್ರೆ ಸಾಕು, ಇಷ್ಟು ಆರೋಗ್ಯಕರ ರೀ ಇದು. ನೋಡ್ರಿ, ಈಗೆಲ್ಲರೂ ನಾವೆಲ್ಲ ಎಷ್ಟೋ ಮಂದಿ ಹಿಮೋಗ್ಲೋಬಿನ್ ಕಡಿಮೆ ಅದ, ಎಲ್ರಿಗೂ ಸಮಸ್ಯೆ, ಭಾಳ ಮಂದಿ ಸಮಸ್ಯೆ ಅದ ರೀ. HB low, HB low ಅಂತ ಹೇಳಿ ಹೇಳ್ತೀವಿ. ಅದಕ್ಕೆ ಹೇಳಿ ಮಾಡಿಸಿದ ಟಾನಿಕ್ ನೋಡ್ರಿ ಇದು. ದಿನಾಲು ಒಂದು ಉಂಡೆ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ. ಇದೇನು BP ಇದ್ದವರು, ಶುಗರ್ ಇದ್ದವರು ತಿನ್ನಬಾರ್ದು ಹಂಗೇನೂ ಇಲ್ರಿ. ಇದು ಅಷ್ಟು ಆರೋಗ್ಯಕ್ಕೆ ಹೇಳಿ ಮಾಡಿಸಿದ್ದು. ದಿನನಿತ್ಯ ಒಂದು ಉಂಡಿಯಾದರೂ ತಿನ್ರಿ ಅಂತ ಹೇಳ್ತಾ ಒಂದಿಷ್ಟು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ. ನೀವು ಎಲ್ಲರೂ ಹೇಳ್ತಿದ್ರಿ, ಮತ್ತು ನಾವು ಟೈಮ್ ಭಾಳ ಮಂದಿ ಕ್ವಶನ್ಸ್ ಭಾಳ ದಿವಸದಿಂದ ಇರ್ತಾವ. ನಾನು ಟೈಮ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡಬೇಕು, ನಾನು ಜಾಬ್ ಮಾಡ್ತೀನಿ, ಟೈಮ ಸಿಗಂಗಿಲ್ಲ, ನಾ ಮನೆ ಒಳಗೆ ಇದ್ದರೂ ಟೈಮ್ ಸಿಗಂಗಿಲ್ಲ, ಮತ್ತು ಲಘು ಹೆಂಗೆ ಹೇಳೋದು, ಎಲ್ಲದಕ್ಕೂ ಒಂದೇ ಒಂದು ಉತ್ತರ ನೋಡ್ರಿ, ಟೈಮ್. ಟೈಮ್ ಅನ್ನೋದು ಎಷ್ಟು ನಮಗೆ ಮಹತ್ವದ್ದು ಅಂತಂದ್ರೆ, ನಾವು ಒಂದು ಏನೇ ಕೆಲಸ ಮಾಡಬೇಕಾದ್ರೂ ವಾಚ್ ನೋಡ್ರಿ, ನೀವು ಟೈಮ್ ನೋಡ್ರಿ, ಇಷ್ಟರೊಳಗೆ ನಾ ಇಷ್ಟು ಮಾಡಬೇಕು. ಮತ್ತು ಏನೇ ಒಂದು ಏಳ್ಬೇಕಾದ್ರೂ ನಾವು 5 ಗಂಟೆಗೆ, ನಾಳೆ 5 ಗಂಟೆಗೆ ಏಳಬೇಕು. ಒಂದು ತಿಂಗಳು ಇಷ್ಟು ಮಾಡಿ ನೋಡ್ರಿ ನೀವು. ನಾವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಟೈಮ್ ಹಚ್ಚಿ ಮಾಡ್ರಿ. ಒಂದೇ ತಿಂಗಳ ನಿಮ್ಗೆ ಕಷ್ಟ ಆಗ್ತದ, ಮುಂದೆ ಲೈಫ್ ಲಾಂಗ್ ನಮ್ಮ ಟೈಮ್ ಚೇಂಜ್ ಆಗ್ತದ್ರಿ. ನಾವು ಹೆಂಗೆ ಆ್ಯಕ್ಟಿವ್ ಆಗ್ತೀವಿ, ಹೆಂಗೆ ಫಾಸ್ಟಾಗಿ ಕೆಲಸ ಮುಗೀತದ, ಮತ್ತು ಎಷ್ಟು ಟೈಮ್ ಸೇವ್ ಆಗ್ತದೆ ನಮಗೆ ಗೊತ್ತಾಗಂಗಿಲ್ಲ ರೀ. ಅಷ್ಟು ಚೇಂಜ್ ನಾವು ಆಗ್ತೀವಿ. ಆದ್ರೆ ಒಂದು ತಿಂಗಳು ಮಾತ್ರ ನಾವು ಕಷ್ಟ ತಗೊಳ್ಳಿಕ್ಕೆ ಬೇಕು ನೋಡ್ರಿ. ಅದಕ್ಕೆ ಇದು ಒಂದು ತಿಂಗಳ ಏನೇ ಕೆಲಸ ಮಾಡಿದ್ರು ನೀವು ಟೈಮ್ ಹಚ್ಚಿನೇ ಕೆಲಸ ಮಾಡ್ರಿ. ಒಟ್ಟು ಟೈಮ್ ನೋಡುದ್ರಿ. ಅದಕ್ಕೆ ಅಡುಗೆ ಮನೆಯೊಳಗೆ ಒಂದು ವಾಚ್ ಹಾಕೊಂಡು ಬಿಡ್ರಿ, ಆಲ್ಮೋಸ್ಟ್ ಎಲ್ಲರೂ ಹಾಕಿರ್ತಾರೆ. ಅದಕ್ಕೆ ವಾಚ್ ಹಾಕ್ಕೊಂಡು ಎಲ್ಲದಕ್ಕೂ ಟೈಮ್, ಏನೇ ಒಂದು ಕೆಲಸ, ಒಂದು ಬಟ್ಟೆ ಒಗೆಯೋದಾ ಅದಕ್ಕೆ ಟೈಮ್ ಹಚ್ಚಿ ಅರ್ಧ ಗಂಟೆ ಒಳಗೆ ನಾನು ಇದನ್ನು ಮುಗಿಸ್ತೀನಿ. ಮತ್ತು ಭಾಂಡಿ ತಿಕ್ಕೋದ ಅರ್ಧ ಗಂಟೆ ಒಳಗೆ ಇಷ್ಟು, 15 ನಿಮಿಷ ತಿಕ್ಕಲಿಕ್ಕೆ, 15 ನಿಮಿಷ ತೊಳಿಲಿಕ್ಕೆ. ಮತ್ತು ಇದೇ ಥರ ಎಲ್ಲದಕ್ಕೂ ಟೈಮ್ ಅಂದ್ರೆ ಎಷ್ಟು ಟೈಮ್ ಸೇವ್ ಆಗ್ತದೆ. ಮತ್ತೊಂದು ಕೆಲಸವನ್ನು ಮಾಡಲಿಕ್ಕೆ, ಮತ್ತೊಂದು ಕೆಲಸವನ್ನು ನಾವು ಕಲೀಲಿಕ್ಕೆ ಬಹಳ ಹೆಲ್ಪ್ ಆಗ್ತದೆ ನೋಡ್ರಿ. ಆಮೇಲೆ ನಮಗೇನು ಯಾರೂ ಶಭಾಷ್ ಅನ್ನೋದು ಬ್ಯಾಡ್ರಿ, ನಮಗೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತದೆ. ನಾವು ಏನೇ ಒಂದು ಕೆಲಸ ಮಾಡಿದ್ರು ನೀಟಾಗಿ, ಕ್ಲೀನಾಗಿ, ಒಂದು ಸಿಸ್ಟಮೆಟಿಕ್ ಆಗಿ ಮಾಡಿದ್ವಿ ಅಂತಂದ್ರೆ ನಮ್ದು ನಮಗೆ ಸ್ಯಾಟಿಸ್ಫ್ಯಾಕ್ಟ್ರಿ ವರ್ಕ್ ಅಂತ ಹೇಳಿ ಅನಿಸ್ಬಿಡ್ತದೆ. ಹೀಗಾಗಿ ಯಾವುದೇ ಕೆಲಸಗಳನ್ನು ಮಾಡ್ಲಿಕ್ಕತ್ರೂ ಕನ್ಫ್ಯೂಷನ್ ಅನ್ನೋದು ಉಳಿಯಂಗಿಲ್ರಿ. ಅದನ್ನೇ ನಮ್ಮ ಮಕ್ಕಳು ಫಾಲೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಇದಕ್ಕೆಲ್ಲ ಕಾರಣ ಅಂದ್ರೆ ಟೈಮ್ ನೋಡ್ರಿ. ಟೈಮ್ ಒಂದು ನಾವು ಮ್ಯಾನೇಜ್ ಮಾಡಬೇಕು. ಅದಕ್ಕೆ ಒಂದು ತಿಂಗಳ ಹೆಂಗಾದರೂ ಮಾಡಿ ಎಲ್ಲರೂ ಫಾಲೋ ಮಾಡ್ತಿರಲ್ಲ. ನಾನು ನನ್ನ ಲೈಫಲ್ಲಿ ಮಾಡ್ಕೊಂಡು ಬಂದದ್ದನ್ನು ನೀವೆಲ್ಲರೂ ಕೇಳ್ತಿದ್ರಿ ಕೆಲವು ಸಾರಿ. ಅದಕ್ಕೆ ಎಲ್ಲದಕ್ಕೂ ಟೈಮ್ ಬರ್ಬೇಕು ನೋಡ್ರಿ. ಹಂಗೆ ಈಗ ಬಂದದ್ರಿ ಅದು ಟೈಮು. ಹೊಸ ವರ್ಷಕ್ಕೆ ಈ ಟೈಮನ್ನು ಹೇಳಬೇಕು ಅನ್ನೋ ಟೈಮ್ ಈಗ ಬಂದ್ಬಿಟ್ಟದ್ರಿ. ಹೀಗಾಗಿ ನಾನು ಇವತ್ತು ನಂದೊಂದು ಏನೋ ನೀವು ಕೇಳುವ ಪ್ರಶ್ನೆಗೆ ನನ್ನ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡ್ಕೊಂಡಿರಿ. ಹಂಗೆ ಹೋಳ್ಗೆ ಅಂತೂ ನಡ್ದಾವ್ರಿ, ಮಸ್ತ್ ಟೇಸ್ಟಿಯಾದ ಹೋಳ್ಗೆ. ಆಮೇಲೆ ಹ್ಯಾಂಗೆ ಆಗ್ಯಾವ ಅಂಥೇಳಿ ಕೇಳ್ತೀರಿ. ಅದು ನಿಮಗೆ ತುಪ್ಪ ಹಾಕಿ ಟೇಸ್ಟ್ ತೋರಿಸ್ಲಾರ್ದ ನಾನು ಬಿಡಂಗಿಲ್ರಿ. ಮತ್ತು ನೋಡ್ರಿ, ನಿಮ್ಮ ಜೊತೆ ಮಾತಾಡ್ಕೊತ ಮಾತಾಡ್ಕೊತ ಶೇಂಗಾ ಹೋಳಿಗೆ ಅಂತೂ ರೆಡಿ ಆದವು ರೀ. ಮತ್ತು ಇನ್ನು ಸರ್ವ್ ಮಾಡೋದು ಒಂದು 15 ನಿಮಿಷ. ಎಲ್ಲ ಹೋಳಿಗೆ ಮಾಡೋದು ಆದ ತಕ್ಷಣ ರೀ, ಒಂದು 15ರಿಂದ 20 ನಿಮಿಷ ಏನು ಮಾಡೋದು, ಒಂದು ಪೇಪರ್ ಮೇಲೆ ಹಾಕೋದ್ರಿ. ಮತ್ತು ಇವು ಎಣ್ಣೆ ಹಚ್ಚಿ ಅದು ಏನೂ ಮಾಡಬಾರ್ದ್ರೆ, ಶೇಂಗಾ ಹೋಳಿಗೆ ಹಂಗೆ ಮಾಡೋದ್ರಿ. ನಿಮಗೆಲ್ಲ ಗೊತ್ತಿರ್ತದೆ, ಆದರೂ ಹೊಸದಾಗಿ ಕಲಿಯೋರಿಗೆ ಹೇಳಲಿಕತ್ತೀನಿ, ಎಣ್ಣೆ ಅದು ಏನು ಹಚ್ಚೋಂಗಿಲ್ಲ ರೀ. ಯಾಕಂದ್ರೆ ಶೇಂಗಾ ಮತ್ತು ಎಳ್ಳು ಎಣ್ಣೆ ಬಿಡ್ತಿರ್ತಾವ, ಅದಕ್ಕೇನದ ಬರೀ ಸ್ವಲ್ಪ ಹಿಟ್ಟು ಹಚ್ಚಿ ಮಾಡೋದ್ರಿ ಇವು. ಇದನ್ನು ಪೇಪರ್ ಮೇಲೆ ಹಾಕಬೇಕಾದ್ರೆ ಎಣ್ಣೆ ಪದಾರ್ಥಗಳನ್ನು ಹಾಕಂಗಿಲ್ಲ, ಯಾಕಂದ್ರೆ ಆ ಅಕ್ಷರಗಳ ಕಾರ್ಬನ್ ಬಂದು ಇದಕ್ಕೆ ಹತ್ತದ. ಅದಕ್ಕೆ ಸುಮ್ಮ ಒಂದು 15ರಿಂದ 20 ನಿಮಿಷ ಅಷ್ಟ ಪೇಪರ್ ಮೇಲೆ ಹಾಕಿ ತೆಗೆದು ಬಿಡ್ತೀನಿ ನೋಡ್ರಿ. ಮಸ್ತ್ ಟೇಸ್ಟಿಯಾದ ಹೋಳ್ಗೆ ರೆಡಿ ಆಗ್ತವ. ಇನ್ನೇನದ ಮಸ್ತ್ ಗಟ್ಟಿ ತುಪ್ಪ ಹಾಕುದದ, ಹೆರ್ತದ ತುಪ್ಪ ಅಂಥೇಳಿ ನಮ್ಮ ಬಿಜಾಪುರ ಸೈಡ್ ನಾವು ಕರಿತೀವಿ ರೀ. ಅಂದ್ರೆ ಈ ನೀರು ತುಪ್ಪ ಅಲ್ರಿ, ಬಿಸಿ ಮಾಡಿ ತುಪ್ಪ ಹಾಕ್ಕೊಳಂಗಿಲ್ಲ ರೀ, ಹೆರ್ತಿರ್ತದ ನೋಡ್ರಿ, ಈ ಥಂಡಿ ದಿವ್ಸಕ್ಕೆಲ್ಲ ಗಟ್ಟಿಯಾಗಿರ್ತದಲ್ಲ, ಅಂಥ ತುಪ್ಪ ಹಾಕ್ಕೊಂಡು ತಿನ್ಬೇಕ್ರಿ, ಭಾಳ ಟೇಸ್ಟ್ ರೀ. ಅದಕ್ಕೆ ಈಗ ಹಂಗೆ ಹಾಕ್ಕೊಂಡು ಸರ್ವ್ ಮಾಡೇ ಬಿಡ್ತೀನಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಎಲ್ರಿಗೂ. ಈ ವರ್ಷ, ಈ ಆಫಿಷಿಯಲ್ ಇಯರ್ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ, ಒಳ್ಳೆಯ ವಿಚಾರಗಳು ಇರಲಿ ನಮ್ಮ ಜೊತೆ ಜೊತೆಗೆ. ಯಾವಾಗಲೂ ಒಳ್ಳೆಯ ವಿಚಾರ ಜೊತೆಗೆ ಇನ್ನೊಬ್ಬರಿಗೂ ಒಳ್ಳೆಯದನ್ನು ಬಯಸಿ ಒಳ್ಳೆಯದನ್ನೇ ಮಾಡುವಂಥ ಬುದ್ಧಿ ನಮ್ಮ ಹತ್ರ ಬರಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡ್ರಿ, ಹೋಳಿಗೆ ಹೆಂಗಿರಬೇಕು ಅಂತ ನಾನು ಹೇಳಿದ್ನಲ್ರಿ, ಫಸ್ಟಿಗೆ ಎಕ್ಸ್ಪ್ಲೇನ್ ಮಾಡಿದ್ದೆ. ಜಗ್ಗಬಾರ್ದು, ಹಿಂಗೆ ಕೈಲೇ ಮುರಿದ್ರೆ ಹಂಗೆ ಮುರಿಬೇಕು ಅಂತ ಹೇಳಿದ್ದೆ. ನೋಡ್ರಿ, ಎಷ್ಟು ಈಸಿಯಾಗಿ ಮುರಿತು. ಇದೇ ಟೈಪು ಹಿಂಗಿತ್ತಂದ್ರೆ ಭಾಳ ಟೇಸ್ಟಿ ಇರ್ತದೆ ಹೋಳ್ಗೆ.